ಉಶ್ಯಪ್ಪ, ಸೀರೆ ಕೊಳದಿಂದ ಒಟ್ಟು ಸಮಾಧಾನ ಆತ್ ನೋಡಿ ಈಗ. ಗಂಗವ್ವ ಎಲ್ಲಿದಿಲೆ? ಇಲ್ಲೇದೇನ ಯಕ್ಕ? ಐ ನಿನ್ನ ಪಿಡಿಗಾಯಲಿ ಮಕ ಹಂಗ್ಯಾಕ್ ಮಾಡಿದಿ? ಏನ್ ಮಾಡ್ಲಿ ಬಿಡ ಯಕ್ಕ, ಎಲ್ಲಿ ಬಂದ್ರು ನನ್ನ ಜನಮಕ್ಕ ಸುಖನ ಇಲ್ಲ. ಅಯ್ಯ ತಂಗಿ ಬಾಯ್ಲೆ, ಸೋಫಾ ಮೇಲ್ ಕುಂದ್ರ, ನನ್ ಸಸಿಗೆ ಚಾ ಮಾಡಕ್ ಹೇಳ್ತಾನಿ. ಹ್ಞೂ ಯಕ್ಕ, ತಗೋರಿ ಎತ್ತೀರ ಚಾ. ಅಲ್ಲ, ಹತ್ತು ಸರಿ ಚಾ ಮಾಡಂದ್ರ ಒಮ್ಮೆ ಮಾಡಂಗಿಲ್ಲ ಇವ್ರು ಬಿಡಾಡ್ಯಾರ. ಅಲ್ಲ, ಇವತ್ತಿನ್ನೂ ಚಾ ಮಾಡ ಅಂದೇ ಇಲ್ಲ ನಾನು, ಆಗ್ಲೇ ಚಾ ಮಾಡ್ಕೊಂಡ್ ಬಂದಾಳಿಕಿ. ಇವ ಸಸ್ತಾರ ನೋಡ ಯವ್ವ, ಅತ್ತಿ ಮಾತು ಇನ್ನ ಬಾಯಾಗ ಐತಿ. ಏನ್ ಚಲೋ ಅದಾರ ಯವ್ವ, ಈ ಮನಸ್ನ್ಯಾಗ ಅನ್ಕೊಂಡಿದ್ದ ಆಗ್ಲೇ ಮಾಡಿ ಕೈಯಾಗ ಹಿಡ್ಕೊಂಡ ತಂದಾಳ. ನೋಡ್ತ್ಯಾ ನಮ್ಮಕ್ಕ, ಒಂದ ನಿಮಿಷ ನನ್ಕಿಂತ ದೌಡ್ ಹುಟ್ಟ್ಯಾಳ. ಆ ಹಣೆ ಬಾರ ನೋಡಿ ಅಂತ ಚಲೋ ಪಡ್ಕೊಂಡ್ ಬಂದಾಳ. ಗಂಡ ಚಲೋ, ಮಕ್ಕಳು ಚಲೋ, ಸಸ್ತ್ಯಾರ ಇನ್ನೂ ಚಲೋ. ಚಟಿದಿ ಈಕಿ ಹಣೆ ಬಾರ ಬಂಗಾರ ಕಡ್ಡಿಲೆ ಬರ್ದಾಳ. ನಂದು ನೋಡಿದ್ರ ತಗಡಿನ ಕಡ್ಡಿ ತಗೊಂಡ್ ಬರ್ದಾಳ ಯವ್ವ. ತಗೋರಿ ಎತ್ತೀರ ಚಾ, ಪುಣ್ಯ ಬರ್ಲಿ ಬಿಡಯವ್ವ, ಬರತ್ಲೆ ಚಾ ತಂದ್ ಕೊಟ್ಟಿ. ಅಲ್ಲ, ಬಾರಿ ಕೊಜ್ಜ ಮುಳ್ಳಾರದಿರ್ ಬಿಡ್ಲೆ ಹೊಸರು ನೀವ. ಆ ಒಂದ್ ಕಪ್ ಚಾ ಮಾಡಂದ್ರ ಮುಂಜಾನೆ ಒಬ್ಬೇಕಿದು ಚಾ ಇಡಪಾಳೆ ಇರ್ತತಿ, ಆ ಒಬ್ಬೇಕಿದು ಸಕ್ರಿ ಹಾಕೋದಿರ್ತತಿ, ಒಬ್ಬೇಕಿ ಬಂದ್ ಹಾಲ್ ಹಾಕೋದಿರ್ತತಿ, ಒಬ್ಬೇಕಿ ಬಂದ್ ಸೋಸೋದಿರ್ತತಿ. ಇವತ್ತೇನ ಇನ್ನು ಹೇಳಾರ್ದ ಆಗ್ಲೇ ಚಾ ಮಾಡ್ಕೊಂಡ್ ಬಂದಿರಲ್ಲ. ಅಯ್ಯ ಬರಿ ಬಿಡ್ರಿ ಅತ್ತಿಯರ, ಏನ ನಮ್ಮವ್ವ ನಮ್ಮಪ್ಪ ಬಂದಾರ, ಪುರ್ಸತ್ತಿಲ್ದಂಗ್ ಚಾ ಮಾಡ್ಕೊಂಡ್ ಬಂದು ತಂದ್ ಕೊಟ್ಟೆ ನನ್ನ ರಂಗ ಎನ್ಕ್ವೈರಿ ಮಾಡಕತ್ತೀರಿ. ಬಂದಕಿ ನಿಮ್ ತಂಗಿ ನಿಮ್ ಮಾನ ಮರ್ಯಾದೆ ಹೋಗ್ಬಾರ್ದಂತೇಳಿ ಮಾಡ್ಕೊಂಡ್ ಬಂದನ್ರಿ ಅತ್ತಿಯರ. ಓಹೋ ಹಂಗನ, ಹ್ಮ್, ಆತ್ ತಗೋ. ಗಂಗು ಚಾ ಹೆಂಗ್ ಮಾಡ್ಯಾಳ ಯವ್ವ? ಯಕ್ಕ ಚಾ ಎಂತ ಚಲೋ ಮಾಡ್ಯಾಳ, ಅದೇ ರಂಗು ಅದೇ ರುಚಿ ಅದೇ ದಟ್ಟತೆ. ಆ ಅದೆಂತ ಚಾ? ಅಯ್ಯ ಟಿವಿ ನೋಡಂಗಿಲ್ಲ ನೀನ, ಅದ್ರಾಗ ಹೇಳಕ್ ಬರ್ತಾವ ಬೇಕ್ ಮುದುಕಿ, ಅದೇ ರಂಗು ಅದೇ ರುಚಿ ಅದೇ ದಟ್ಟತೆ ಅಂತಾಳ, ಚಾ ಹಾಕೋತಾಳ ಕುಡಿತಾಳ. ಹೌದನ, ಅಷ್ಟು ಚಲೋ ಇರ್ತೈತೆ ಚಾ? ಯವ್ವ ಬೀಸ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ ನೂರು ವರ್ಷ ಆಯ್ತಂತ ಊರ್ ಹುಚ್ಚಗಂಗಿನ್ ತಂದ. ಯಾರಿಗ್ ಗೊತ್ತ ಯವ್ವ, ಅವ್ ಬರೇ ತಾವ ಕುಡಿತಾವ ಹಾಕೊಂಡ ನಮ್ಗೇನ್ ಕೊಡ್ತಾರನ ಚಲೋ ಐತೆ ಚಲೋ ಇಲ್ಲ ಅಂತ ಹೇಳಾಕ. ಹುಚ್ಚ ಮಂಗ್ಯ ಇದ್ದಂಗ ಅದಿಯಲ್ಲೇ ಗಂಗವ್ವ. ಆ ಟಿವ್ಯಾಗ ಹಾಸಿ ಪಾಪ ಚಾ ಹೆಂಗ್ ಕೊಡ್ಬೇಕು? ಅವ್ರ ಮನಿಗ್ ಏನಾರ ಹೋದ್ರ ಮಾಡಿ ಕೊಡ್ತಾರವ. ಆತ್ ತಗೋ, ಇಬ್ಳಾರು ಕುಡಿ ಒಮ್ಮೆ ಹೋಗಿ ಕುಡ್ದು ಬರೋಣಂತ ಹುಡುಕ್ಯಾಡಿ. ಅತ್ತಿಯರ ಎಳೆ ಹಿರಿಕಾಯಿ ಇದ್ದೂರಿ, ಪರ ಪರ ಹೆಚ್ಚಿ ಗುರೋಳ್ ಪುಡಿ ಹಾಕಿ ಮಸ್ತ್ ಪಲ್ಯ ಮಾಡೇನ್ರಿ. ಅಲ್ಲ ಸಸಿ, ಹೆಸರುಕಾಯಿ ಪಲ್ಯ ಇತ್ತಲ್ಲ ಎಷ್ಟೊಂಡ? ಅಲ್ರಿ ಅತ್ತಿಯರ, ಗಂಗಾವತಿಯರ್ ಬಂದಾರ ಅಪರೂಪಕ್ಕ ಒಂದ ತರ ಪಲ್ಯ ನೀಡೋದನ್ರಿ, ದೇವ್ರ ಮೇಸ್ತಾನನ್ರಿ ಅತ್ತಿಯರ, ಅದಕ್ಕ ಎರಡ್ ನಮ್ನಿ ಪಲ್ಯ ಮಾಡೇನ್ರಿ. ಯಾಕ ನನ್ ಸಸ್ತ್ಯರ ಮೈಯಾಗ ಆರಾಮಿಲ್ಲ ಅನಸ್ತತಿ, ಹೇಳಾರ್ದ ಎಲ್ಲ ತಾವು ಮಾಡಕ್ ಕುಂತಾರ. ಯಪ್ಪ ಪರಮಾತ್ಮ, ನನ್ನ ಸಸ್ತ್ಯಾರ್ಗಿದ ಬುದ್ಧಿ ಇರ್ಲೇ ಯಪ್ಪ. ಹ್ಮ್, ಬೇಷಾತ್ ಬಿಡು ಮಾಡಿದ್ದ, ಬೇಷಾತ್ ಬಿಡುವ ಮಾಡಿದ್ದ. ಅಲ್ಲ ಯಕ್ಕ, ಎಂತ ಬಂಗಾರದಂತ ಸಸ್ತ್ಯಾರದಾರ ಪಾಪ, ಬರೇ ಫೋನ್ಯಾಗ ಅವ್ರದ ಚಾಡ ಹೇಳ್ತಿದ್ದೆಲ್ಲ ಯವ್ವ. ಅಯ್ಯಯ್ಯೋ, ಹತ್ ಸರೆ ಚಾ ಕೇಳಿದ್ರ ಒಮ್ಮಿನೂ ಮಾಡ್ಕೊಡೋದಿಲ್ಲ ಗಂಗಿ ಅಂತಿದಿ. ಹಾ, ಇನ್ನು ಬಾಯನ್ ಮಾತು ಬಾಯಾಗ ಐತಿ, ನಿನ್ ಸಸಿ ಆಗ್ಲೇ ಚಾ ತಂದ್ ಕೊಟ್ಟೈತ್ ಪಾಪ. ಏನ್ ಹೇಳಿ ಬಿಡ್ಲೆ ಗಂಗವ್ವ, ನನಗೂ ಅದ ತಿಳಿಯವಲ್ದು. ಅತ್ತೀರ ಯಾಕಯ್ಯವ ಸಸಿ? ಅತ್ತೀರ ಗಂಗಾವತಿ ಕುಂತಲ್ಲೇ ಒಂದಿಟ್ಟು ಧೂಳ ಐತ್ರಿ ಅತ್ತೀರ, ಒಂದೀಟ್ ಸರದ್ರಿ ಅಂದ್ರೆ ಇತ್ತಾಗ ಒರೆಸ್ಕೊಂಡು ಹೊಕ್ಕನಿ. ಯವ್ವ ನನ್ನ ಐದು ಮಂದಿ ಸಸ್ತ್ಯಾರಿಗೆ ದೇವ್ ಬಡ್ಕೊಂಡತಾನೆ ಯವ್ವ. ಆ ನಾ ಹೇಳಾರ್ದನ ಒಬ್ಬಕಿಕ್ಕಿಂತ ಒಬ್ಬಕಿ ಬಲ ಹೊರೆ ಮಾಡಕ್ ಕುಂತಾರ. ಮನಿ ಅನ್ನೋದು ಮೂಲ್ ಮೂಲೆ ಕಸ ಬಿದ್ದು ರಾವ್ ಹೊಡಿತಿತ್ತು ಅನ್ನ ಮನಿ ಭೂತ ಬಂಗ್ಲಾದಂಗಿತ್ತ. ಅಂತದ ಇವತ್ತ ಮನಿ ಸ್ವಚ್ಛನ ಕಸಾನು ಹೊಡ್ದಾಳ. ಈಗ ನೋಡ ಯವ್ವ, ಬರಸ್ ತಗೊಂಡು ಸ್ವಚ್ಛ ಮಾಡಕ್ ಬಂದಾಳ. ಇದೇನ್ ಕನಸು ನನಸು ಒಂದು ತಿಳಿವಲ್ದ. ಯವ್ವ ಇರ್ಲಿ ಬಿಡ, ಎಷ್ಟಂತ ಮಾಡ್ತೀರಿ ಯವ್ವ ವಾರೇವು. ಪಾಪ ಕುಂದ್ರದು ಇಲ್ಲ ಇಲ್ಲಿ ಬಿಡುವ ವಿಚಾರ ನಿಮಗ. ಅಲ್ಲ ತಂಗಿ, ನಿಮ್ಮ ಅತ್ತಿ ಹಿರಿಯಾಳವ ಒಟ್ಟು ಬೈತಿರ್ತಾಳ, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ. ಹಿಂಗ್ ಕತ್ತಿ ಮಾಡ್ದಂಗ್ ಮಾಡಿದ್ರೆ ಎದಕ್ ಬರ್ತೈತಿ ವಾರೇವು? ಇಲ್ ಬಿಡ್ರಿ ಅತ್ತೀರ, ನಮಗರ ಮನಿ ವಗಾತಿರ್ಬೇಕ್ರಿ. ಒಂದ್ ನಮನಿ ಕನ್ನಡಿ ಹಳ್ಳಿಂಗ ತಳ ತಳ ಅಂತಿರ್ಬೇಕ ಅಂದ್ರ ಸಮಾಧಾನ ರೀ. ಇಲ್ಲಂದ್ರ ಒಂದ್ ಚರ್ಗಿ ನೀರ್ ಕುಡಿಯಾಕ ಹೋಗುದಿಲ್ಲ ನಮಗ. ಯವ್ವ ನಮ್ಮ ಅಕ್ಕ ಆದ್ರೂ ಬಾರೆ ಪುಣ್ಯ ಮಾಡ್ಯಾವ. ಅತ್ತೀರ ನಿಮ್ ತಳಗ ಒಟ್ಟು ಧೂಳ ಐತ್ರಿ, ತಕ್ಕೊಲಿರೇ. ಹ್ಞೂ ನೀವ ಬಾ. ಆದ್ರೂ ನಮ್ಮ ಅಕ್ಕನ ನಸೀಬನ ನಸೀಬ. ಈಗ ನೀರ ಒಂದ್ ಚಾ ಮಾಡಿ ಕೊಡಾಕ ಅಳ್ತಾರ ಯವ್ವ ಅತ್ಯಾರಿಗೆ. ಯವ್ವ ಕೈಯಾಗ ಹಿಡ್ಕೊಂಡ ನಿಂದಿರ್ತಾರ ಯವ್ವ, ಬಾಯಾಗ ಬಂತಂದ್ರ ಅಡಬಿಟ್ಟಾರ. ಏನ್ ಹಿಡ್ಕೊಂಡ್ ನಿಂದಿರ್ತಾರ? ಅದೊಂದು ಟೈಮ್ ಟೇಬಲ್ ಮಾಡ್ಯಾರ. ಆ ಚಾ ಮಾಡಾಕ ಮೂರ್ ಮಂದಿ ಟೈಮ್ ಹಾಕೊಂಡ್ರ. ಮುಂಜಾನೆ ಚಾ ಕೇಳಿದ್ರ ಸಂಜೆ ಮುಂದ್ ಬಂದ್ ಮುಡ್ತತಿ. ಇಷ್ಟ ಇಟ್ಕೊಂಡು ಈಕಿ ಮುಂದ ಎಷ್ಟು ನಾಟಕ ಮಾಡ್ತಾರ ನೋಡಿ ಇವ್ರು ಬೆಂಡ್ಲಾರ ಹೋಸರು. ಏ ಯಕ್ಕ, ಹಂಗ್ಯಾಕ್ ನಿಂತೀಯ ಗರ ಬಡ್ದಾರಂಗ? ಏನಿಲ್ ಬಿಡ್ಲೆ ಗಂಗವ್ವ, ನಮ್ಮ ಮನ್ಯಾಗ ಯಾಕ ಇಚಿತ್ರ ಇಚಿತ್ರ ಆಗಾಕುಂತತೆ ಯವ್ವ. ಯಾಕ ಯಾಕ ನಾ ಬಂದಿದ್ದಕ್ಕ ನಿನಗ್ ಸೇರ್ಕಿಲ್ಲನ? ಹಂಗಲ್ ಬಿಡ ತಂಗಿ, ನನ್ನ ಸಸ್ತ್ಯಾರ ಒಟ್ಟು ಬದ್ಲಿ ಬದ್ಲಿ ಕಾಣಕ್ ಕುಂತಾರ. ಯವ್ವ ಒಟ್ಟು ಸಸ್ತ್ಯಾರ ನಂದು ಚಾಕ್ರಿ ಮಾಡಾಕತ್ತಾರ ಅಂತೇಳಿ ನಮ್ಮ ಅಕ್ಕಗೆ ಎಷ್ಟ್ ಸಂಕಟ ನೋಡ ಯವ್ವ. ನೋಡಾಕ ಆಕಳ ಮಕ ಇದ್ದಂಗ ಐತಿ. ಆ ಎಷ್ಟ್ ಸಂಕಟ ತುಂಬ್ಕೊಂಡ ನೋಡ. ಅತ್ತಿಯರ ಯಾಕ ವಾಸಸಿ? ಏನಿಲ್ರಿ ಅತ್ತಿಯರ, ಗಂಗಾವತಿಯರಿಗೆ ಪಾಪ ಅಲ್ಲಿಗೆ ಬರ್ತಾವ ಇಲ್ಲ ಅಂತ ಹೇಳಿ ಬಿಸಿ ಬಿಸಿವು ಬುರು ಬುರು ಉಬ್ಬಿಸಿ ರೊಟ್ಟಿ ಮಾಡೇನ್ರಿ. ಯವ್ವ ಓಸು ಹಡ್ಬಿಟ್ಟಾರ, ಮೈಯಾಗ ಹುಷಾರಿಲ್ಲ ಅನ್ಬಿಡ ಯವ್ವ. ಇವಕ್ಕ ಜ್ವರ ಗಿರ ಬಂದು ತೆಲಿಗೆರ ಕುಂತತೆ ಏನ ನೋಡಿದ್ಯಾ? ಹೊರಗ್ಲಿಂದ ಬಂದಿದ್ ಸಸ್ಯಾರ ಎಟ್ಟ ಜೀವ ಜೀವ ಮಾಡಾಕ್ ಕುಂತಾವ. ಈಕಿನ್ ನೋಡ ಯವ್ವ, ರಕ್ತ ಹಂಚಿ ಹುಟ್ಟುಕೊಂಡಕಿ. ಆ ಒಂದೀಟು ಕಳ್ಳಿಲ್ಲ. ಒಬ್ಬಾಕಿ ಪಲ್ಯನ ಮಾಡ್ಯಾಳ, ಒಬ್ಬಾಕಿ ಬಿಸಿ ರೊಟ್ಟಿನ ಮಾಡ್ಯಾಳ, ಇನ್ನೊಬ್ಬಾಕಿ ಎಲ್ಲಿ ಧೂಳ ಕಾಲ್ ಹಿಡ್ದನ ಅಂದು ಬರಸ್ ತಗೊಂಡು ಓಟು ಸ್ವಚ್ಛ ಮಾಡಿದ್ಲ. ಇನ್ನೊಬ್ಬಾಕಿ ಸಣ್ಣ ಸಸಿಗೆರ ಎಷ್ಟು ತಿಳುವಳಿಕೆ ಯವ್ವ, ಬಂದು ಕುಂದ್ರತಿಗೆನ ಚಾ ಮಾಡಿ ಕೊಟ್ಲ. ಹಿಂಗೆಲ್ಲ ನಾನು ಚಾಕ್ರಿ ಮಾಡುದು ನಮ್ಮ ಅಕ್ಕಗ್ ನೋಡಕ್ ಆಗವಲ್ದು. ಗಂಗವ್ವ ಹ್ಮ್ ಅತ್ತಿಯರ ನಿಮ್ಗೆ ಹೊಟ್ಟೆ ಹಸದ್ರ ಹೇಳ್ರಿ, ಊಟಕ್ ನೀಡ್ತಾನೆ. ಹೂನ್ ಬೇಸಸಿ. ಯಾಕ ಯಾಕ ನಾ ಬಂದಿದ್ದೆ ನಿನಗ್ ಸೇರ್ಕಿಲ್ಲನ? ಯಾಕ್ಲೆ ಗಂಗವ್ವ ಯಾಕಿಂತಾವೆಲ್ಲ ಮಾತಾಡ್ತಿದಿ? ನಾನರ ಗಂಡ್ಮಕ್ಳು ಹಡಿಲಾರ್ದಕ್ಕಿ. ಆ ಸಸ್ತ್ಯಾರ ಸುಖ ಅನ್ನೋದ ಗುರ್ತಿಲ್ಲ ಅಂತದ್ರಾಗ ಸಸ್ತ್ಯಾರ ಒಟ್ಟು ಕಾಳಜಿ ಮಾಡಾಕತ್ತಾರ. ನಿನಗ್ ನೋಡಾಕ ಆಗೋದಲ್ಲ ಅಕ್ಕ, ಸಹಿಸಕ್ ಆಗವಲ್ ನಿನಗ. ಹಂಗಲ್ಲಲೇ ಗಂಗವ್ವ, ನಿನಗ ಗುರ್ತಿಲ್ಲ, ನಮ್ಮ ಓಸು ಸಸ್ತ್ಯಾರ ಬಿಡಾಡ್ಯಾರ ಹಗರ ಇಲ್ಲಲೇ ಅವ್ರ. ಅದ್ನಾಡಿ ಟೈಮ್ ಟೇಬಲ್ ಹಾಕೊಂಡಾರ್ಲಿ. ಒಬ್ಬಾಕಿ ಪಲ್ಯ ಹಚ್ತಾಳ, ಒಬ್ಬಾಕಿ ರೊಟ್ಟಿ ಹರಿದಾಕ್ತಾಳ, ಇನ್ನೊಬ್ಬಾಕಿ ನೀರ್ ತುಂಬಿಡ್ತಾಳ. ಆ ಒಬ್ಬಾಕಿ ಅನ್ನ ನೀಡಕ್ ಬರ್ತಾಳ, ಒಬ್ಬಾಕಿನ ಮತ್ ಸಾರ್ ನೀಡಕ್ ಕರಿತಾಳೆ. ಅಂತದು ಇವು ಈ ನಮನಿ ಆಗ್ಯಾವ ಅಂದ್ರ ಏನ ಐತ್ಲೆ ಒಳಗಿಂದ? ಯಾದು ಇಲ್ಲ ಒಳಗಿಂದ. ಸಸ್ತ್ಯಾರ ಚಲೋನ ಅದಾರ. ನಿನಗ ಒಟ್ಟ ಸಸ್ತ್ಯಾರ ಹೆಸರು ಹಾ ಮಾಡೋದೊಂದ್ ಚಟ ಆಗೈತಿ ಅಕ್ಕ. ಮೊದಲ ಅದನ್ನ ತಲೆಯಾಗಿನ್ ತೆಗಿ. ಅಲ್ಲ ಪಾಪ ಮತ್ತೊಬ್ರ ಮನ್ಯಾಗ ಹುಟ್ಟಿ ಬಂದಿರ್ತಾವ, ಹಿಂಗ ಮರ ಮರ ಅನಸ್ಬಾರ್ದು ಸಸ್ತ್ಯಾರ್ನ. ಅಲ್ಲಲೇ ಗಂಗವ್ವ, ನಮ್ ತಂಗಿ ಅದಿ, ಹೊಟ್ಯಾಗಿಂದ ಬಾಯಾಗಿಂದ ಎಲ್ಲ ನಿನ್ ಮುಂದೆ ಹೇಳ್ಕೊತಾನೆ. ಅಲ್ಲ ವಿಚಾರ ಮಾಡ್ಲಿ, ನಿನಗೆ ಯಾಕೆ ಸುಳ್ಳು ಹೇಳ್ತೇನೆ ನಾ ಅನ್ನೋದು? ಬಿಡಿ ಬಿಡಿ ಅಕ್ಕ, ನನಗೆ ಯಾವಾಗ ಯಾಕೆ ಗುಟ್ಟು ಹೇಳಿದ್ದೆ ಯವ್ವ? ಹಾ, ಅದ್ ಬರೇ ನಮ್ಮಪ್ಪ ನಿನಗ ಸೇರ್ತಾನ, ಬರೇ ನಿಮ್ಮ ಅಪ್ಪಂದು ನಿಂದು ಗುಟ್ಟು ಒಂದ. ಎಲ್ಲಿ ಅಪ್ಪನ್ ತಲೆಯಾಗ ನೀನ ಒಂದಕ್ಕೆ ಹೇಳಿ ಏನಾರ ಚಾಡ ಹೇಳ್ತೇನೆ ಯಾರಿಗ್ ಗೊತ್ತ? ಯಪ್ಪ ಆಕಿನ ಕರ್ಯಾಕ್ ಹೋಗ್ಬೇಡ, ಆಕಿನ ಎಲ್ಲಿ ಇಡ್ಬೇಕಲ್ಲಿಡ ಅಂತ ಹೇಳಿ ನನಗೂ ಈಗೀಗ ಒಟೊಟೊಟೊಟ ಅರ್ಥ ಆಗಾಕತ್ತ. ನಿನಗ್ ನನ್ನ ಮೇಲೆ ನಂಬಿಕೆ ಇಲ್ಲೋದಿಲ್ಲ ನೋಡ. ಈಗ ಒಂದಿಟ್ಟ ಕಾಲ್ ಹಿಚ್ಚಕ್ ಬರ್ರಿವ, ಯಾರ ಸಸ್ತ್ಯಾರ ಅಂತ ಕರಿತೇನಿ, ಒಬ್ಬಕೆರ ಬಂದ್ರ ನೋಡ್ಬೇಕಾರ. ಯವ್ವ ಸಸಿ, ಯವ್ವ ಎರಡು ಮಕ ನೋಡ ಯವ್ವ, ಯಾ ನಮ್ನಿ ರಾವ್ ಮಾಡ್ಯಾವ. ಬಂದ್ ಹತ್ತಿದ ಸಾಕಾಗಿತ್ತು ಬೇ ಸುಖ, ಇದಕ್ಕೆ ಅಂತ ತಲೆ ಇಟ್ಕೊಂಡು ಇದೊಂದ್ ಒಳೆ ಬಂದ್ ಜೋಡಾಗೈತ್ವ ನಮಗ. ಯಾಕ್ರಿ ಅತ್ತೀರ? ಏನಿಲ್ ಬಿಡ್ಬೇ ಸಸಿ, ಯಾಕ ಗಂಗಾವ್ಗ ಕಾಲ್ ಹರಿತಾವಂತ, ಅದಕ್ಕ ಒಂದಿಟ್ಟು ಕಾಲ್ ಹಿಚ್ಚಕ್ತೀಯನ ಅಂತ ಕರೆದ್ಯಾ. ಹ್ಮ್, ಜಗಳ ಗಂಟಿ ಗಂಗಿಗೆ ಕಾಲ್ ಬೇರೆ ಹರಿತಾವಂತ. ಹಾ, ಮಂದಿ ಕೂಡ ಕೆದ್ರ ಕೆದ್ರ ಜಗಳ ಮಾಡಿ ಮೈ ಕೈ ನೋಯ್ತಿದ್ದವ ಈಕಿವು. ಅಷ್ಟ ಅಲ್ ತಗಿ, ಬಾಯಿನೂ ಜಗ್ಗ ನೋಯ್ತಿದ್ದಿತ್ತು. ಅಯ್ಯ ಅಷ್ಟೇ ಅನ್ರಿ ಅತ್ತೀರ, ನಾ ಹಿಚ್ಚಕ್ಕಂತಡ್ರಿ ಕಾಲ. ಯವ್ವ ಏನ್ ಸಸ್ಯಾರ್ ಕೂಡಿರಿ ಯವ್ವ, ಹೊಟ್ಯಾಗ ಹುಟ್ಟಿದ ಮಕ್ಕಳಕ್ಕಿಂತನೂ ಬಲ ಅದಿರುವ. ಹಾ, ಏಳು ಜನ್ಮದಾಗ ಯಾ ಪುಣ್ಯ ಮಾಡಿದ್ಲ ಏನ ನಿಮ್ಮ ಅತ್ತಿ, ನಿಮ್ಮಂತ ಸಸ್ಯಾರ್ ಸಿಕ್ಕಿರಿ. ಹೋಗ್ರಿ ಅತ್ತೀರ, ಅದಕ್ಕೇನ್ ಸಂಬಂಧ್ರಿ? ಯಾಕ್ರಿ ನಮ್ಮಪ್ಪ ನಮ್ಮ ಅವ್ನ ಸೇವೆ ಮಾಡಂಗಿಲ್ಲನ್ರಿ ನಾವು ಮನ್ಯಾಗ? ಹಂಗ ಮತ್ತ ನಮ್ಮಪ್ಪ ನಮ್ಮವ್ವ ಇದ್ದಂಗ ನೀವು. ಯವ್ವ ಎಂತ ಮಾತ ಯವ್ವ, ಎಂತ ಮಾತ. ಈಗಿನ ಬಿಡಾಡಿ ಸಸ್ಯಾರ ಬಾಯಾಗ ಎಂದೂ ಇಂತ ಮಾತು ಬರಂಗಿಲ್ಲ. ಏನ್ ಮಾಡುದ್ ಬಿಡ್ರಿ ಅತ್ತೀರ, ಅವ್ರ ಚಾಳಿ ಅವ್ರ ಹಿಂದ, ನಮ್ ಚಾಳಿ ನಮ್ ಹಿಂದ, ನಾವೆಂದು ಬದ್ಲಿ ಆಗಿಲ್ ಬಿಡ್ರಿ, ಬ್ಯಾರಿ ಕಾಲ ಹಿಂಗ ಬಂದೇವಿ. ಕೇಳ್ರಿ ಬೇಕಾರ ನಮ್ಮ ಅತ್ತಿಯರಿಗೆ. ಹ್ಮ್, ನಿಮ್ಮತ್ಯ ಸುಳ್ಳ ಸುಳ್ಳ ಬಾರಿ ಗುಣಗಾನ ಮಾಡಿದ್ಲ. ಯವ್ವ ಏನ್ ಹಡ್ಬಿಟ್ಟ್ಯಾರದಾರ ಹೊಸರು, ಹಿಂಗ ಇರ್ತಾರ ಮನಿ ಬಾಳೆ ಮಾಡ್ತಾರ ಅನ್ನೋರಂಗ ಎಷ್ಟು ನಾಟಕ ನಡ್ಸ್ಯಾರ ನೋಡ. ಅಲ್ಲಲೇ ಗಂಗವ್ವ, ಇವತ್ತು ನೀ ಬಂದಿ ಅಂತ ಹೇಳಿ ಮುಚ್ಚ ಬಾಯಿ ಎಕ್ಕ, ಎಟ್ಟು ಸುಳ್ಳು ಹೇಳ್ತಿದಿ. ಅತ್ತೀರ ಹೇಳ್ರಿ, ಕೈ ಹಿಚ್ಚಗ್ಲೋ, ಕಾಲ್ ಹಿಚ್ಚಗ್ಲೋ, ಬೆನ್ನ ಹಿಚ್ಚಗ್ಲೋ, ನಡ ಹಿಚ್ಚಗ್ಲೋ? ಯವ್ವ ಸಸಿ ಮುದ್ದು, ಕಾಲ್ ಹರಿಯಾಕುಂತವ ಯವ್ವ, ಒಟ್ಟು ಕಾಲ್ ಹಿಚ್ಚಗ. ಹ್ಞೂನ್ರಿ ಯವ್ವ, ಇದನ್ನೆಲ್ಲ ಕಣ್ಣಿಲೆ ನೋಡೋದಾಗ್ವಲ್ದ ಯವ್ವ, ನೋಡೋದಾಗ್ವಲ್ದ. ಅತ್ತೀರ ಇಷ್ಟ ಹಿಚ್ಚಗ್ಲೇನ್ರಿ? ಏನ್ ಇನ್ನೂ ಒಟ್ಟು ಹತೀಕಿ ಹಿಚ್ಚಗ್ಲೆ? ಏನ್ ನಯ, ಏನ್ ವಿನಯ, ಏನ್ ಸೇವಾ ಅತ್ತಿ ಮಾವಂದ. ಯವ್ವ ನಿಮ್ಮನ್ ನೋಡಿದ್ರ ನಾನು ಯಾಕ ಗಂಡ ಹಡಿಲಿಲ್ಲ ಯವ್ವ ಒಂದ್ ಅನಿಸೇತ್ ನೋಡ್ಬೆ. ಎಲ್ಲಾರು ಗಂಡ ಮಕ್ಳು ಹಡ್ದವ್ರು ಎದಕ್ ಬೇಕ ಯವ್ವ? ಹೆಣ್ಣಿದ್ ಮನಿ ತಣ್ಣಗಂತಿದ್ರ. ಆ ನಿಮ್ಮನ್ ನೋಡಿದ ನನ್ಕರು ಯಾಕ ಒಂದ್ ಗಂಡ ಹಡಿಲಿಲ್ಲ ಅನಿಸ್ಬಿಟ್ಟತಿವ ಯವ್ವ ನನ್ ಜನ್ಮಕ್ಕ. ಅಲ್ರಿ ಅತ್ತೀರ, ಐದ್ ಮಂದಿ ಹೆಣ್ಮಕ್ಳು ಹಡ್ದಿರಿ, ನಿಮ್ಮಂತ ಪುಣ್ಯವಂತರು ಯಾರದಾರ್ರಿ? ಎಲ್ಲದಾವ ಯವ್ವ, ನನ್ನ ಮಕ್ಕಳಾದ್ರೂ ಇಟ್ಟು ಸೇವಾ ಮಾಡಂಗಿಲ್ಲ ಯವ್ವ, ಎಲ್ಲ ನಿಮ್ ದೊಡ್ಡ ಗುಣ.
ಎಲ್ಲಿ ದೊಡ್ಡ ಗುಣನ ಯವ್ವ, ಸಣ್ಣ ಗುಣನ ಸಾಕಾಗ್ಯಾವ. ಮೊದ್ಲ ಮೆಂಟಲ್ ದಂಗೆ ಅದೀಯಾ, ಸುಮ್ನೆ ಎರಡ್ ದಿನ ಇರಾಕ್ ಬಂದಿದಿ, ಒಟ್ಟ ನಿಂದ ಚಾಕ್ರಿ ಮಾಡಿ ಕಳ್ಸಿದ್ರಾತ ಅಂತ ಹೇಳಿ ಮಾಡಾಕ್ ಕುಂತೇವಿ ಮುಖರ್ಪಟ್ಟ ಬಿದ್ದ. ಚಂದಾಗಿ ನೋಡ್ಲಿಲ್ಲ ಅಂದ್ರ ಹಿಂದಗಡ್ಸಿ ಹೋಗಿ ಬಾಯರ ಬಾಯ ಐಕಿದ. ಹಾ ಅದಕ್ಕ ಯವ್ವ ನಮ್ಮ ಅಕ್ಕನ ಸಸ್ತಾರ ಹಿಂಗದರ ಹಂಗದರ ಅಂದ ಅಂದ್ ಮತ್ತೆ ಇಡೇ ಊರ್ ತುಂಬ ನಮ್ಮ ಹೆಸರು ಕೆಡಿಸಿ ಕೆಡಿಸಿ ಅಂತೇಳಿ ಎಷ್ಟು ತಡ್ಕೊಳಕತ್ತೇವೆ ನಾವು. ಸಾಕ್ ಬಿಡ ಯವ್ವ, ಎಳೆ ಕೈ ನೋಯ್ತಾವ, ಸಾಕ್ ಹೋಗು ಯವ್ವ. ಸಾಕ್ರಿ ಅತ್ತೀರ ಯವ್ವ ಸಸಿ, ನಿನ್ನ ನಗುಮುಖ ನೋಡಿದ್ರ ಎಲ್ಲ ನೋವು ಮರ್ತ ಹೋತ. ಸಾಕ್ ಹೋಗವ್ವ, ಇಟ್ಟೋತ ನಾವ್ ಹರೆ ಮಾಡಿದಿ, ಒಟ್ಟು ರೆಸ್ಟ್ ಮಾಡ. ನೀವ್ ಹೆಂಗ್ ಹೇಳ್ತೀರಿ ಹಂಗಾರ ಎತ್ತೀರ, ರೆಸ್ಟ್ ಮಾಡ್ಲಿರ ಯವ್ವ. ಈಕೆಂತ್ರ ಸಣ್ಣ ಸಸಿ ರೂಮ್ನ್ಯಾಗ ಬರೇ ರೆಸ್ಟ್ ತಗೊಂತಿರ್ತಾಳ, ಯಾವಾಗ ಹೊರೆ ಮಾಡ್ತಾಳ ಏನ ದೇವ್ರ ಬಲ್ಲ. ಆರಾಮ್ ರೆಸ್ಟ್ ಮಾಡ್ತಾನಿ. ಲೇ ಗಂಗು, ನಾ ಹೇಳೋದ್ ಕೇಳಲೆ ಒಟ್ಟ. ಯವ್ವ ನೀ ಏನು ಹೇಳ್ಬೇಡ, ನಾ ಒಂದ್ ಎರಡ್ ದಿನ ಇರ್ಬೇಕ ಬೇಡ ನಿಮ್ ಮನ್ಯಾಗ? ಇರ್ಬೇಕಂದಿ ಅಕ್ಕ, ಬಾಯಿ ಮುಚ್ಕೊಂಡಿರ. ಸಸ್ತ್ಯಾರ್ ಚಾಡ ಮಾತ್ರ ಮೊದ್ಲು ಹೇಳ್ಬೇಡ. ಇಲ್ ನೋಡು ಅಕ್ಕ, ಇನ್ನ ಕಾಲ್ ಮಿಂಚಿಲ್ಲ, ಬಂಗಾರದಂತ ಸಸ್ತ್ಯಾರ ಅದಾರ, ಚಂದಾಗಿ ನಡಸ್ಕೋ.
ಗಂಗು ಹಿಡಿಯ ಗಂಗು, ನಿನಗಂತ ಹೇಳಿ ಬಿಳೇ ಮಲ್ಗಿ ಹೂ ತಂದೇನಿ.
ನನಗ್ ತಂದಿಯಾ ಮಾವ?
ಹೂನ ನನ್ನ ಕೆಂದ ತಲಿ ಚಲುವಿ, ನಿನ್ನ ಬಿಟ್ಟು ಯಾರಿಗ್ ತರ್ಲಿ?
ಪೂರ್ತಿ ಬಿಳೇದೆಲ್ಲ ಐತೆ ಮಾವ, ನಡಕ ಮತ್ತೆ ಅದೇನೋ ಚಾಕ್ಲೇಟ್ ಕಲರ್ ಐತಲ್ಲ. ಯವ್ವ ಕುಡುಕ್ ಮೂಳಿ ಕಂಠ ಪೂರ್ತಿ ಕುಡ್ದ ಬಂದೈತೆ ಯವ್ವ.
ಅಲ್ಲ ಗಂಗು, ನೀವು ಹೆಣ್ಮಕ್ಳಿಗೆ ಸೀರೆ ಉಟ್ಕೋ ಮ್ಯಾಚಿಂಗ್ ಬೇಕು, ಆ ಜಂಪರ್ ಹಾಕೋ ಮ್ಯಾಚಿಂಗ್ ಬೇಕು, ಲಂಗಾನು ಮ್ಯಾಚಿಂಗ್ ಬೇಕು. ಅಷ್ಟ ಯಾಕ ತಲೆಗ್ ಹಾಕೊಳ್ಳೋ ರಬ್ಬರ್ ಬ್ಯಾಂಡ್ ಸುದನು ಮ್ಯಾಚಿಂಗ್ ಬೇಕ.
ಆಗ ಮಾವ, ಚಪ್ಪಲ್ ಬಳಿ ಟಿಕಳಿ ಸರ ಎಲ್ಲ ಮ್ಯಾಚಿಂಗ್ ಬೇಕು ನಮಗ.
ಅದಕ್ಕ ಮತ್ತ ನಿನ್ ಕೂದ್ಲಾ ಕಲರ್ ನೋಡ ಕೆಂದದಾವ, ಈ ಹೂನ್ಯಾ ನೋಡ ನಡ್ಕಿನ ಪಕ್ಕಳಿ ಅವು ಕೆಂದ ಕಲರ್ ಅದಾವ, ನೀ ಹಾಕೊಂಡ್ರುನು ಮ್ಯಾಚಿಂಗ್ ಆಕತಿ.
ಯವ್ವ ಇವ ನನ್ನ ಗಂಡ ಕುಡದ್ನಂದ್ರ ಸಿಕ್ ಸಿಕ್ಕರ್ಗೆ ಲೈನ್ ಹೊಡಿತಾನ ಯವ್ವ. ವಯಸ್ಸು ಹೋಗಿ ಇಷ್ಟು ಲೈನ್ ಹೊಡಿತಾನ. ಆ ವಯಸ್ನ್ಯಾಗ ಯಾರ್ಯಾರ ಲೈನ್ ಹೊಡ್ದಾನೋ ಏನು, ಎಲ್ಲೆಲ್ಲಿ ನನ್ ಸೌತ್ಯಾರ್ನ ಇಟ್ಟಾನೋ ಏನೋ. ಅಲ್ಲ ಮೂಳಿಗ್ ನಮ್ ತಂಗಿಗೆ ಅನ್ನೋದು ಕಬರ್ ಬೇಡ ಇದಕ್ಕ. ಯವ್ವ ಮಾವ, ಗಂಡ ಇದ್ರ ನಿನ್ನಂಗಿರ್ಬೇಕು ನೋಡಪ್ಪ. ಮಾವ ನನ್ನ ಗಂಡನೂ ಐತಿ, ಕುಡಿತಂದ್ರ ಬರೇ ವಟ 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 ಕಿಟಿ ಕಿಟಿ ಹಚ್ಚಿ ಬಿಡ್ತಾನ ಮಾವ. ಚಲೋ ಬ್ಯಾಡ ಮಾತಾ ಇಲ್ಲ. ಅಂತ ಮಗಳು ಇಂತ ಮಗಳು, ಅಲ್ಲಿದ್ದಾಗ ಹಿಂಗಂದಿ ಇಲ್ಲಿ ನಿಂತಾಗ ಹಂಗಂದಿ ಅಂತೇಳಿ ಖಾಲಿ ಪುಕ್ಷಟಿ ಇಪ್ಪತ್ತು ವರ್ಷದ ಹಿಂದಿನ ಜಗಳ ನೆನೆಸ್ ನೆನೆಸ್ ನೆನೆಸಿ ಜಗಳ ಮಾಡ್ತೈತೆ ಕುಡುಕ್ ಮೂಳಿ.
ಗಂಗು, ಅದನ್ನೆಲ್ಲ ನೆನಪಾರಿಗ. ಈಗ ಬರೇ ನಾನು ನೀನು, ನೀನು ನಾನು, ಇಷ್ಟು ಬಿಟ್ರ ಜಗತ್ತಿನ ತುಂಬ ಎಲ್ಲ ಶೂನ್ಯ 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 ಅಂತ ಹೇಳಿ ಮನಸ್ನ್ಯಾಗ ಅನ್ಕೋ.
ಈ ಕಡೆ ನೋಡಿದ್ರ ಕುಡುಕ್ ಮೂಳಿ, ಹೆಂಗಸೂರ್ ಚಟ ಬೇರೆ ಇದಕ್ಕೆ ನನ್ನ ಗಂಡ. ಯವ್ವ ಇತ್ತಾಗ ನೋಡಿದ್ರ ಹುಚ್ಚ ಮೂಳಿ ಸಸ್ತ್ಯಾರ, ಎಂದು ಕಚ್ಚಿ ಮನಿ ಬಾಳೆ ಮಾಡಿಲ್ಲ. ಈಗ ನಮ್ ತಂಗಿ ಮುಂದ ತೋರ್ಕಿ ಮಾಡಾಕತ್ತಾರ ಬೆಂಡ್ಲ್ಯಾರ. ಇವ್ರ ಎರಡು ಮಂದಿ ನಡುವ ಹುಚ್ಚ ಹಿಡಿತೈತೆ ಯವ್ವ, ನನಗ ಹುಚ್ಚ ಹಿಡಿತೈತಿ.
ಗಂಗೆ ಬಾರೆ ತುಂಗೆ ಬಾರೆ.
ನೀವೆಲ್ಲರೂ ಈ ವಿಡಿಯೋಕ್ ಮಾತ್ರ ಒಂದ್ ಲೈಕ್ ಮಾಡ್ರೆ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ನಮ್ಮ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮೂಲಕ ಹೇಳ್ರಿ.
ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.